ಮಧುಮೇಹ ರೋಗಿಗಳಲ್ಲಿ ಮುಖ್ಯವಾಗಿ ಒಂದು ಮನೆಮದ್ದು ಏನು ಅಂತ ಹೇಳಿದ್ರೆ, ಅರಿಶಿಣದ ಪುಡಿ ಮತ್ತು ನಲ್ಲಿಕಾಯಿ ಪುಡಿಯನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವಿಸೋದ್ರಿಂದ ಬಹಳಷ್ಟು ಅದು ಶುಗರ್ನ ಕಂಟ್ರೋಲಿಗೆ ತರಲಿಕ್ಕೆ ತುಂಬ ಸಹಾಯ ಮಾಡುತ್ತೆ. ಇದೆರಡೂ ಸಾರ್ವಜನಿಕವಾಗಿ ಎಲ್ಲ ಕಡೆ ಸಿಗುತ್ತೆ. ಆದರೆ ಒಳ್ಳೆಯ ಅರಿಶಿಣದ ಪುಡಿ ಮತ್ತು ಒಳ್ಳೆಯ ನಲ್ಲಿಕಾಯಿ ಪುಡಿಯನ್ನು ತಗೊಂಡು ಇಟ್ಕೊಂಡ್ಬಿಟ್ಟು ಮನೆಯಲ್ಲಿ ಅದನ್ನು ಬೆಳಗ್ಗೆ ಕಾಲು ಕಾಲು ಚಮಚ ಎರಡನ್ನೂ ಸೇರಿಸ್ಬಿಟ್ಟು ಶುದ್ಧವಾದ ಜೇನುತುಪ್ಪ ನೀವು ಮನೇಲಿ ಕಲೆಕ್ಟ್ ಮಾಡಿದರೆ ಅದನ್ನು ಸೇರಿಸಿ ತೊಗೊಳ್ಳೋದ್ರಿಂದ ಯಾರೂ ಟೆನ್ಷನ್ ಆಗಬಾರ್ದು, ಅದರಿಂದ ಏನು ಶುಗರ್ ಜಾಸ್ತಿ ಆಗಲ್ಲ. ಶುದ್ಧವಾದ ಜೇನುತುಪ್ಪನ ತೊಗೊಂಡ್ಬಿಟ್ಟು ನಲ್ಲಿಕಾಯಿ ಪುಡಿ ಕಾಲು ಚಮಚ ಮತ್ತು ಅರಿಶಿಣದ ಪುಡಿ ಕಾಲು ಚಮಚನ ಸೇವಿಸಿದರೆ ಶುಗರ್ ತುಂಬ ಕಂಟ್ರೋಲಿಗೆ ಬರುತ್ತೆ. ಇದನ್ನೇ ಆಯುರ್ವೇದ ವೈದ್ಯಕೀಯ ವಿಜ್ಞಾನದಲ್ಲಿ ನಾವು ನಿಶಾಮಲಕಿ ಅಂತ ಹೇಳ್ತೀವಿ. ನಿಶಾಮಲಕಿ ಔಷಧ ಅಂತ ಹೇಳಿದ್ರೆ ನಲ್ಲಿಕಾಯಿ ಪೌಡ್ರು ಮತ್ತು ಒಳ್ಳೆಯ ಅರಿಶಿಣದ ಪುಡಿ. ಇದನ್ನು ಸೇವಿಸಿದರೆ ನಿಮಗೆ ಡಯಾಬಿಟಿಸ್ ರೋಗಿಗಳಿಗೆ ಒಂದು ಅಮೃತ ಇದ್ದಾಗೆ ಔಷಧ ಇದು. ಧನ್ಯವಾದಗಳು.